ದೇವ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಪ್ರಾತಸ್ಮರಣೀಯರಾದ ಬಸವಾದಿ ಶಿವಶರಣರನ್ನ, ಪ್ರಪಂಚದ ಎಲ್ಲ ದಾರ್ಶನಿಕ ಸಂತ ಮಹಂತರನ್ನ ಮನೋಮಂದಿರದಲ್ಲಿ ಸ್ಮರಣೆಯನ್ನ ಮಾಡಿಕೊಳ್ತಾ, ಚರಿತ್ರ ನಾಯಕಿಯಾಗಿರ್ತಕ್ಕಂಥ ಆದಿಶಕ್ತಿಯ ಸ್ವರೂಪಿಯಾದ ಇಟಗಿಯ ಭೀಮಾಂಬಿಕೆಯ ದಿವ್ಯ ಚೇತನಕ್ಕೆ ಭಕ್ತಿಯ ವಂದನೆಗಳನ್ನು ಸಲ್ಲಿಸುತ್ತಾ, ಆಷಾಢ ಮಾಸದ ಅಂಗವಾಗಿ ನಡೆದುಕೊಂಡು ಬರ್ತಾ ಇರುವಂಥ ಈ ಒಂದು ಸುಂದರ ಕಾರ್ಯಕ್ರಮದ ವೇದಿಕೆಯ ಮೇಲೆ ತಮ್ಮ ಸುಮಧುರ ಕಂಠದ ಮೂಲಕ ಸಂಗೀತವನ್ನು ನೀಡ್ತಾ ಇರುವಂಥ ಸಾವಳಗಿ ಶಿವಲಿಂಗೇಶ್ವರರ ಅರ್ಚಕರಾದಂಥ ಶ್ರೀ ಶಾಂತಕುಮಾರ್ ಗವಾಯಿಗಳವರೇ, ಈ ಸಮಾರಂಭದಲ್ಲಿ ಸಂಗೀತಕ್ಕೆ ತಕ್ಕ ಹಾಗೆ ತಬಲಾ ಸಾಥನ್ನು ನೀಡ್ತಾ ಇರುವಂಥ ಶ್ರೀ ಗಜಾನನ ಹೂಗಾರವರೇ, ಬಹಳ ಸುಂದರವಾಗಿ ಈ ಕಾರ್ಯಕ್ರಮವನ್ನು ಸಂಘಟನೆಯನ್ನು ಮಾಡಿದಂಥ ವಿರಕ್ತಮಠ ಸೇವಾ ಸಮಿತಿಯ ಸರ್ವ ಸದಸ್ಯರೇ, ವೇಳೆಗೆ ಸರಿಯಾಗಿ ಆಗಮಿಸಿರುವಂಥ ಯಾವತ್ತು ತಾಯಿ ಬಳಗವೇ, ಶರಣರೇ, ಮುದ್ದು ಮಕ್ಕಳೇ, ತಮ್ಮೆಲ್ಲರಿಗೂ ಅನಂತ ಶರಣು ಶರಣಾರ್ಥಿಗಳು. ನಾವು 3ನೇ ತಾರೀಕಿನಿಂದ ಜಗನ್ಮಾತೆ ಭೀಮಾಂಬಿಕೆಯ ಚರಿತ್ರೆಯನ್ನು ನೋಡ್ಕೊಂಡು ಬರ್ತಾ ಇದ್ದೇವೆ, ಜೀವನ ದರ್ಶನವನ್ನು ಮಾಡ್ಕೊಂಡು ಬರ್ತಾ ಇದ್ದೇವೆ. ಮಹಾತ್ಮರಂ ನೆನೆವುದೇ ಘನಮುಕ್ತಿ ಪದಂ ಶಿವಾದವ ಅಂತ ಹೇಳಿ ಹೇಳ್ಕೊಂಡು ಬರ್ತಾರೆ. ಯಾವಾಗಲೂ ಮಹಾತ್ಮರನ್ನ ನೆನೆಸ್ತಾ ಇರ್ಬೇಕಂತ. ಅದಕ್ಕೆ ಮಹಾತ್ಮರನ್ನ ನೆನೆದಾಗಲೇ ಏನ್ ಸಿಗ್ತದ ಅಂತ ಕೇಳಿದ್ರೆ ಮುಕ್ತಿ. ಮನುಷ್ಯನಿಗೆ ಮುಕ್ತಿ ಸಿಗಬೇಕಾದ್ರೆ ಮಹಾತ್ಮರನ್ನ ನೆನಿಬೇಕಂತ. ಮುಕ್ತಿ ಅಂದ್ರೆ ನೀವು ತಿಳ್ಕೊಂಡ್ರಿ ಸತ್ ಬಳಕ ಸಿಗ್ತದಲ್ರಿ ಮುತ್ಯಾರ, ಆ ಮುಕ್ತಿನ ಅಂತ ಹೇಳಿ, ಮತ್ತೆ ಅದು ಅಲ್ಲ ನಾನು ಹೇಳೋದು. ನಮ್ಮ ಶರಣ ಸಿದ್ಧಾಂತದ ಪ್ರಕಾರ, ಶರಣರ ಒಂದು ವಿಚಾರದ ಪ್ರಕಾರ ಮುಕ್ತಿ ಅಂದ್ರೆ ಇದ್ದಾಗ ನಿರ್ಲಿಪ್ತನಾಗಿರೋದು.
ಯಾವುದೇ ದುಃಖಕ್ಕೆ ಒಳಗಾಗದೆ ಇರ್ತಕ್ಕಂಥ ಒಂದು ವ್ಯವಸ್ಥೆ ಏನಿದೆ ಅಲ್ಲ, ಅದಕ್ಕೆ ಮುಕ್ತಿ ಅಂತ ಹೇಳಿ ಕರ್ಕೊಂಡು ಬರ್ತಾರೆ. ಜೈಲಿನಿಂದ ಬಿಡುಗಡೆ ಆಯ್ತ್ರಿ ಅಂತ ಹೇಳ್ತಾರೆ. ಮುಕ್ತಿ ಆದೆ ನೋಡು, ಈ ಈ ಈ ಸಮಸ್ಯೆಯಿಂದ ನಾ ಮುಕ್ತ ಆಗ್ಬಿಟ್ಟೆ ಅಂತ ಹೇಳ್ತಾರೆ. ನೀವೆಲ್ಲ ಅಂತಿರ್ತೀರಿ, ಆ ಪದ ಬಳಸ್ತೀರಿ. ಮುಕ್ತ ಅಂದ್ರೆ ಏನು? ಆ ಸಮಸ್ಯೆಯಿಂದ ಹೊರಗೆ ಬರೋದು. ಆ ಸಮಸ್ಯೆಯೊಳಗೆ ಸಿಕ್ಕಾಕೊಂಡಿದ್ದೆ, ಇವತ್ತು ನಾನು ಏನಾದೆ ಅಂತ ಕೇಳಿದ್ರೆ ಆ ಸಮಸ್ಯೆಯಿಂದ ಮುಕ್ತನಾದೆ, ಹೊರಗೆ ಬಂದೆ. ಜೀವನದಲ್ಲಿ ಅನೇಕ ಸಮಸ್ಯೆಗಳು ಬರ್ತಾವ. ಅಂತ ಸಮಸ್ಯೆಗಳು ಬಂದಾಗ, ಜ್ವರ ಬಂದಾಗ ಒಂದು ಗುಳಿಗೆ ಹೇಳ್ತಾರೆ, ತಲೆನೋವು ಬಂದಾಗ ಒಂದು ಗುಳಿಗೆ ಹೇಳ್ತಾರೆ ಡಾಕ್ಟರ್. ಆ ಗುಳಿಗೆ ತಗೊಂಡಾಗ ತಲೆನೋವು ಹೋಗ್ತದ, ಜ್ವರ ಹೋಗ್ತದಲ್ಲ. ಹಂಗ ಮಹಾತ್ಮರ ಚರಿತ್ರೆ ಅಂತ ಕೇಳಿದ್ರೆ ಮಾನವ ಜನಾಂಗಕ್ಕೆ ಬಂದಂಥ ಭವರೋಗ ಏನಿದೆ ಅಲ್ಲ, ಆ ಭವರೋಗಕ್ಕೆ ಔಷಧ ಅಂತ ಕೇಳಿದರೆ ಮಹಾತ್ಮರ ನಡೆ, ಮಹಾತ್ಮರ ನುಡಿ. ಅವ್ರು ಹೆಂಗೆ ತಾವು ಅವರು ಸಂಸಾರಿಕರಿದ್ರು, ಅವರು ಮಕ್ಕಳನ್ನ ಹೊಡೆದ್ರು, ಅವ್ರಿಗೂ ಕಷ್ಟ ಇದ್ವು, ಅವರು ದುಡಿದ್ರು, ಹೊಲ್ದಾಗ ಕೆಲಸ ಮಾಡಿದ್ರು, ಮನ್ಯಾಗ ಕೆಲಸ ಮಾಡಿದ್ರು, ಎಲ್ಲ ಮಾಡಿದ್ರು. ಆದರೂ ಚರಿತ್ರೆಯೊಳಗೆ ಬಂದರು ಅಂತ ಕೇಳಿದ್ರೆ ಸಂಸಾರದಾಗ ಇದ್ದು ಇಲ್ದಂಗಿದ್ರು, ಅವರು ಮುಕ್ತರಾಗಿದ್ರು, ಮುಕ್ತರಾಗಿದ್ರು. ಕೆಸರಿನ ಒಳಗಿನ ಕುಂಬಾರ ಹುಳುವಿನಂತೆ, ಕೆಸರಿನೊಳಗಿರ್ತಕ್ಕಂಥ ಕಮಲದಂತೆ ಅವರು ಲೋಟಸ್ ಹಾಗೆ ಇದ್ರು. ಅದಕ್ಕಾಗಿ ಮಹಾತ್ಮರ ಚರಿತ್ರೆಯನ್ನು ನಾವು ಏನು ಮಾಡ್ತೀವಿ ಅಂತ ಕೇಳಿದ್ರೆ ನೆನೆಸ್ಕೊಂತೀವಿ, ನೆನೆಸ್ಕೊಂತೀವಿ. ನಿನ್ನಿನ ದಿನ ನಾವು ಮಹಾಶಿವಶರಣೆ ಆಗಲಿರುವಂಥ ಭೀಮಾಂಬಿಕಾ ತಾಯಿ ಜನ್ಮವನ್ನು ತಾಳಿದಾಳ, ಜನ್ಮವನ್ನು ತಾಳಿದಾಳ. ಹುಟ್ಟಿದ ಮಗು 1818 ಶುಕ್ರವಾರ ಬಾದಾಮಿಯೊಳಗಡೆ ಸೂರ್ಯಾಸ್ತ ಆಗ್ತಾ ಇದೆ, ಈ ಕಡೆ ಚಂದ್ರೋದಯ ಆಗ್ತಾ ಇದೆ. ಈ ಕಡೆ ಚಂದ್ರನ ಉದಯ, ಪೂರ್ವದಲ್ಲಿ ಚಂದ್ರನ ಉದಯ, ಪಶ್ಚಿಮದಲ್ಲಿ ಸೂರ್ಯಾಸ್ತ. ಗೋಧೂಳಿ ಸಮಯ. ಬದಾಮಿಯಲ್ಲಿ ಬನಶಂಕರಿಯ ಒಂದು ಜಯಘೋಷವನ್ನು ಮಾಡ್ತಾ ಎಲ್ಲ ಭಕ್ತಾದಿಗಳು, ಲಕ್ಷ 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 ಭಕ್ತಾದಿಗಳು ಆ ತಾಯಿಯ ಸ್ಮರಣೆಯನ್ನು ಮಾಡ್ತಾ ಏನ್ ಮಾಡಾಕತ್ತಾರ ಅಂತ ಕೇಳಿದ್ರೆ ಆ ತೇರನ್ನು ಎಳ್ಯಾಕತ್ತಾರ. ಯಾವ ತೇರು? ಕಟ್ಟಿಗೆಯ ತೇರು, ಕಟ್ಟಿಗೆಯ ತೇರು. ತೇರು ಯಾಕೆ ಎಳಿತಾರೆ ಅದನ್ನ ಹೇಳ್ಕೊಂತ ಕುಂತ್ರೆ ಮತ್ತೆ ನಿಂತು ಬಿಡೋದು, ಈಗ ಅದನ್ನ ತಡವಂಗಿಲ್ಲ ನಾನು.
ತೇರು ನೋಡ್ರಿ, ತೇರು ಯಾಕೆ ಎಳಿತಾರ ಅಂತ ಕೇಳಿದ್ರೆ ತೇರು ದೇಹದ ಸಂಕೇತ. ತೇರು ಪಾಜಾಗಟ್ಟಿ ಇದರಿಂದ ಮಠದಿಂದ ಹೆಂಗ್ ಪಾಜಾಗಟ್ಟಿಗೆ ಹೋಗಿ ತೇರು ಮುಟ್ತಾ ಇದೆಯೋ ಮತ್ತೆ ಬರ್ತಾ ಇದೆಯೋ ಹಂಗ ಈ ದೇಹ ಎಲ್ಲಿಂದ ಬಂದದಂತ ಕೇಳಿದ್ರೆ ಇದು ಪರಮಾತ್ಮನಿಂದ ಬಂದಿದೆ. ಇದು ಇಲ್ಲೇ ಪರಮಾತ್ಮ ಕಳಿಸ್ಕೊಟ್ಟನ. We have had an invitation the world festival ಅಂತ ಹೇಳ್ತಾ ಇದ್ದಾರೆ. ಯಾರೋ ರವೀಂದ್ರನಾಥ್ ಟ್ಯಾಗೋರ್ ಹೇಳ್ತಾರೆ. ಹಂಗೆ ಈ ದೇಹ ಬಂದಿದೆ, ಈ ದೇಹ ಎಲ್ಲಿಗೆ ಹೋಗ್ಬೇಕು ಅಂತ ಕೇಳಿದ್ರೆ ಪರಮನಲ್ಲಿ ಮುಕ್ತಿಯನ್ನು ಪಡಿತಕ್ಕಂಥದ್ದೇ ಯಾವುದು ಅಂತ ಕೇಳಿದ್ರೆ ಈ ದೇಹದ ಸಾರ್ಥಕತೆ, ಜೀವನದ ಸಾರ್ಥಕತೆ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಆ ತೇರು ಹೆಂಗೆ ಹೋಗಿ ಪಾಜಾಗಟ್ಟಿ ಮುಟ್ಟಿ ಬರ್ತದಲ್ಲ, ಪಾಜಾಗಟ್ಟಿ ಅಂದ್ರೆ ಅದು ಮುಕ್ತಿ ಕ್ಷೇತ್ರ. ಹುಟ್ಟಿದ ಮನುಷ್ಯ ಕೊನೆಗೆ ಮುಕ್ತಿಯನ್ನು ಪಡ್ಕೋಬೇಕು ಅಂತ ಹೇಳ್ತಾರಲ್ಲ, ಹಂಗ ಆ ತೇರನ್ನ ಎಳಿತಾ ಇದ್ದಾರೆ, ಎಳಿತಾ ಇದ್ದಾರೆ. ಇತ್ತ ಕಡೆ ಜೀವಂತ ತೇರಾಗಿರ್ತಕ್ಕಂಥ ಜಗನ್ಮಾತೆಯಾಗಿರ್ತಕ್ಕಂಥ ಆದ ಶಕ್ತಿ ಸ್ವರೂಪಿಣಿಯಾಗಿರ್ತಕ್ಕಂಥ ಆಗಲಿರುವಂಥ ಕಾರಣಿಕ ಶಿಶು ಇಟಗಿ ಗ್ರಾಮ, ದ್ರೋಣಪುರದ ಅಂದ್ರೆ ರೋಣದ ಹತ್ತಿರ ಇರ್ತಕ್ಕಂಥ ಇಟಗಿ ಗ್ರಾಮದಲ್ಲಿ ಜಗನ್ಮಾತೆಯಾಗಿರ್ತಕ್ಕಂಥ ಆದಿಶಕ್ತಿ ಏನು ಮಾಡ್ತಾಳಂತ ಕೇಳಿದ್ರೆ, ಯಾವ ಸೋಮಣ್ಣ ಮತ್ತು ಹನುಮಮ್ಮನವರ ಗರ್ಭದಲ್ಲಿ ಏನಾಗಿದ್ದಾರೆ, ಬಿದಗಿಯ ಚಂದ್ರನಂತೆ ಬೆಳೆದಿದ್ದಾಳೆ, ಹುಟ್ಟಿದಾಳೆ. ಹುಟ್ಟಿದಂಥ ಮಗು ಬಹಳ ಸುಂದರವಾಗಿ ಬೆಳೀತಾ ಇದೆ, ಬೆಳೀತಾ ಇದೆ. ವಿಶಾಲವಾಗಿರ್ತಕ್ಕಂಥ ಹಣೆ ಇತ್ತಂತ ಮಗುವಿಗೆ, ಹೊಳೆವ ಕಂಗಳಿದ್ವಂತ ಮಹಾತ್ಮಳಾಗಲಿರ್ತವಂತಾಕಿ ಕಂಗಳು ಹೊಳೆತಾ ಇದ್ವು, ಶೃಂಗಾರವಾಗಿರ್ತಕ್ಕಂಥ ಹುಬ್ಬುಗಳಿದ್ವು, ಮುಂಗುರುಳು ಕೇಶ ಹೆಂಗಿದ್ವು ಅಂತ ಕೇಳಿದ್ರೆ ಬಹಳ ಸುಂದರವಾಗಿದ್ವು. ಸಂಪಿಗೆಯಂತ ತುಟಿ ಆ ಮಗುವಿಗೆ ಇತ್ತು, ಹವಳದಂಥ ತುಟಿ, ಸಂಪಿಗೆಯಂತ ಮೂಗು, ಮತ್ತೆ ಚಲುವಿನಂತೆ ಕಾಣುವಂಥ ಗದ್ದ, ಸುಂದರವಾದಂಥ ಕುತ್ತಿಗೆ, ಕಾಂತಿಯುತವಾಗಿರ್ತಕ್ಕಂಥ ಕೆನ್ನೆ ಆ ಮಗುವಿಗಿತ್ತಂತ. ನೋಡಿದವ್ರಿಗೆ ಅದನ್ನ ಎತ್ಕೋಬೇಕು ಎತ್ಕೋಬೇಕು ಅನಿಸ್ತಾ ಇತ್ತಂತೆ, ಎತ್ಕೋಬೇಕು ಅಂತ ಹೇಳಿ ಅನಿಸ್ತಾ ಇತ್ತಂತೆ. ನೋಡಿ, ನೋಡಿದವರನ್ನ ಪಾವನ ಮಾಡುವ ಪಾದಗಳು, ಅವಳ ಪಾದಗಳು ಹೆಂಗಿದ್ವು ಅಂತ ಕೇಳಿದ್ರೆ ಆ ಮಗುವಿನ ಪಾದ ಅವನು ನೋಡಿದ್ರೆ ನಮಸ್ಕಾರ ಮಾಡ್ಬೇಕಪ್ಪ ಅಂತ ಹೇಳಿ ಅನಿಸ್ತಾ ಇತ್ತಂತ. ಅದಕ್ಕೆ child is father of man ಅನ್ನುವಂಥ ಮಾತನ್ನು ಹೇಳ್ತಾರೆ. ಮಗು ಮನುಷ್ಯನ ತಂದೆ ಅಂತ ಹೇಳ್ತಾ ಇದ್ದಾರೆ. ಆ ಮಗುವಿಗೆ 11 ದಿನ ಕಳೆದ ಬಳಿಕ ನಿನ್ನೆ ಏನು ಮಾಡ್ಯಾರ ಅಂತ ಕೇಳಿದ್ರೆ ಅಲ್ಲಿ ಹೆಸರನ್ನು ಇಟ್ಟಿದ್ರಲ್ಲ ಇಟಗಿ ಗ್ರಾಮದಲ್ಲಿ, ಹಂಗೆ ಇಲ್ಲಿ ಹೆಸರನ್ನ ಇಟ್ಟಾರ.
ಅದು ಗಂಡನ ಮನೆಯಲ್ಲಿ ಹೆಸರನ್ನಿಟ್ಟರು. ಯಾಕಂತ ಕೇಳಿದ್ರೆ ಈಗಾಗಲೇ ಹನುಮವ್ವ ಸೋಮಣ್ಣನವರಿಗೆ 4 ಮಕ್ಕಳಾಗಿದ್ದು, 2 ಗಂಡು ಮಾತ್ರ ಉಳಿದು 2 ಸತ್ತು ಹೋಗಿದ್ದು. ನಿನ್ನ ಇತಿಹಾಸವನ್ನು ಹೇಳಿದ್ದೇನೆ ನಾನೆಲ್ಲ, ನೀವು ತಲೆಯೊಳಗೆ ಇಟ್ಟುಕೊಂಡಿರಿ ಅಂತ ತಿಳ್ಕೊಂತೀನಿ. ಹಂಗೆ ಆ ಮಗು ಬಹಳ ಸುಂದರವಾಗಿ ಆಡ್ತಾ ಇದೆ. ಆ ಮಗುವಿನ ಪನ್ನೀರಿನಿಂದ ಎರೆದು ಹೊಸ ಬಟ್ಟೆಯನ್ನು ಹಾಕಿ ಸುಗಂಧದ ಎಣ್ಣೆಯನ್ನು ಹಚ್ಚಿ ತೊಟ್ಟಿಲಲ್ಲೇ ಮಲಗಿಸಿ ನಿನ್ನೆ ಏನಂತ ಹೆಸರಿಟ್ಟಾರ? ಭೀಮಾಂಬೆ, ಭೀಮಾಂಬೆ, ಭೀಮೆ, ಭೀಮೆ ಅನ್ನುವಂಥ ಹೆಸರನ್ನ ಆ ಮಗುವಿಗೆ ಇಡುವಂಥವರಾಗಿದ್ದಾರೆ. ಮಗು ಮೊದಲೇ ಕಾರಣಿಕ ಶಿಶು, ಲೌಕಿಕ ಮಕ್ಕಳಂತೆ ಇರಲಿಲ್ಲ. ನಾವು ತಿರುವಣ್ಣಾಮಲಯ ರಮಣ ಮಹರ್ಷಿಗಳ ಚರಿತ್ರೆಯನ್ನು ಕೇಳ್ತಾ ಇದ್ದೇವೆ. ರಮಣ ಮಹರ್ಷಿಗಳು ತಿರುವಣ್ಣಾಮಲೆಯಲ್ಲಿ ಹುಟ್ಟಿ ಬರುವ ಮುಂದೆ ಇನ್ನೂ ಆ ಗರ್ಭದಿಂದ, ತಾಯಿ ಗರ್ಭದಿಂದ ಮಗು ಹೊರಗೆ ಬೀಳೋದ್ರೊಳಗೆ ಏನಾಗಿತ್ತು ಅಂತ ಕೇಳಿದ್ರೆ, ಒಬ್ಬ ಅಂಧ ಮುದುಕಿಗೆ ಮೇಲಿಂದ ಒಂದು ಬೆಳಕು ಬಂದು ಇಳ್ದಂಗಾಯ್ತಂತ. ಆ ಕಣ್ಣಿಲ್ಲದ ಮುದುಕಿ ನನಗಿವತ್ತು ನಾನು ಬೆಳಕು ಬಂದು ಹರಿದು ನನ್ನೊಳಗೆ ಪ್ರವೇಶವಾಗಿದ್ದನ್ನು ಕಂಡೆ ನಾನು ಅಂತ ಹೇಳಿ ಆ ರಮಣ ಮಹರ್ಷಿಗಳ ಓಣಿಯಲ್ಲಿರ್ತಕ್ಕಂಥ ಒಂದು ಮುದುಕಿ ಹೇಳ್ತಾಳೆ, ನೀ ಮೊದ್ಲೇ ಕುರುಡಿದಿ, ನಿನಗೆ ಹೆಂಗೆ ಕಾಣ್ತು ಅಂತ ಕೇಳಿದ್ರೆ ಯಾಕೋ ಹಂಗೆ ಬೆಳಕು ಬಂದು ಇಳ್ದಂಗಾಯ್ತು ಅಂತ ಆ ಮುದುಕಿ ಹೇಳ್ತಾಳೆ. ಮುಂದೆ ರಮಣನೇ ಮುಂದೆ ಆ ಓಣಿಯಲ್ಲಿ ಹುಟ್ಟಿ ಬರ್ತಾನೆ, ಅವನೇ ಜಗದ್ವಿಖ್ಯಾತ ರಮಣ ಮಹರ್ಷಿ ಅಂತ ಹೇಳಿ ಹೊಕ್ಕಾನ. ಇಟ್ಟಾಗ ನಾರಾಯಣ ಅಂತ ಹೇಳಿ ಹೆಸರನ್ನು ಇಟ್ಟಿರ್ತಾರೆ. ಬೆಳೀತಾ ಬೆಳೀತಾ he becomes one of the saint in the world ಅನ್ನೋ ಹಾಗೆ ಅವ ದೊಡ್ಡ ವ್ಯಕ್ತಿಯಾಗಿ ಈ ಜಗತ್ತಿನಲ್ಲಿ ಪರಿವರ್ತನೆ ಆಗ್ತಾನೆ ಅನ್ನುವಂಥದ್ದನ್ನು ನಾವು ಓದ್ತಾ ಇದ್ದೇವೆ. ಹಾಗೆ ಆ ಮಗು ಬಹಳ ಸುಂದರವಾಗಿ ಮಗುವಿನ ಲಾಲನೆ ಪಾಲನೆಯಲ್ಲಿ ಯಾವ ಹನುಮವ್ವ ಬಹಳ ಕಾಲವನ್ನು ಕಳೀತಾ ಇದ್ಲು. ಮಕ್ಕಳಿಗೆ ಬಹುಶಃ ಮನೆಯೊಳಗೆ ಮಕ್ಕಳಿದ್ವು ಅಂತ ಕೇಳಿದ್ರೆ ಬಹಳ ಚಂದ ಇರ್ತದೆ. ಅವು ನಕ್ರ ಚಂದ, ಅವು ಹತ್ರ ಚಂದ, ಅವು ಮಾತಾಡಿದ್ರೆ ಚಂದ. ಬಹುಶಃ ಅವು ನಮ್ಮ ತಾಯಂದ್ರಿಗೆಲ್ಲ ಗೊತ್ತಿರ್ತದೆ ನಿಮ್ಗೆ. ಅವು ಆಡ್ಕೊಂತ ಆಡ್ಕೊಂತ ಒಂದೇ ದಿವಸ ಅವು ಇನ್ನೂ ಹಿಂಗೆದ್ದು ಕುಂದ್ರಾಕ ಕಲಿತಾವು, ಆ ನಂತರ ನಿಲ್ಲಾಕ ಕಲಿತಾವು. ಹಂಗ ಅಡ್ಡಾಡ್ಕೊಂತ ಹೊಸಲ ದಾಟಿ ಬಿಡ್ತಂದ್ರೆ ನೀವೇನು ಮಾಡ್ತೀರಿ ಅವಕ್ಕೆ? ಏನ ಮಾಡ್ತೀರಲ್ಲ, ಏನು ಮಾಡ್ತೀರಿ? ಎತ್ತೊಗಿತೀರಿ ಅಂತ ತಗೊಂಡ್ರಿ ಹೊಸಲ ದಾಟಿದಲ್ಲ ಅಂತೇಳಿ ಏನು ಮಾಡ್ತೀರಿ ಹೊಸಲ ದಾಟುತ್ಲೆ? ನಮ್ಮ ಕಡೆ ಗದಗ ಕಡೆ ನಾನು ನೋಡಿದ ಪ್ರಕಾರ ಏನು ಮಾಡ್ತಾರೆ ಅಂತ ಕೇಳಿದ್ರೆ, ಹೊಸಲ ದಾಟಿ ಬಿಡ್ತಂದ್ರೆ ಆ ಮಗು ಅದಕ್ಕೊಂದಿಷ್ಟು ಹಾಕೊಂಡ ಚುರುಮರಿ ತಂದ್ರೆ ತಲೆ ಮೇಲೆ ಹಾಕೋದನ್ನು ನೋಡಿದೆ ನಾನು. ಇಲ್ಲಿ ಏನು ಮಾಡ್ತಾರೆ ಗೊತ್ತಿಲ್ಲ ನನಗೆ, ನೀವೇನು ಮಾಡ್ತೀರ ಗೊತ್ತಿಲ್ಲ ನನಗೆ. ಏನೋ ಮಾಡ್ತೀರ, ಅವ್ರವ್ರ ಪದ್ಧತಿ ಅವ್ರವ್ರ ಆನಂದದ ಪ್ರಕಾರ ಮಾಡ್ತೀರ ಅಂತ ಇಟ್ಕೊಳ್ಳೋಣ. ಹಂಗ ಆ ಆಡ್ತಾ ಇರ್ತಕ್ಕಂಥ ಮಗು ಅರ್ಭಕ ನಾಡದ ಅಂಗಳಂ ಚಂದ್ರ ನಿಲ್ಲದ ಗಗನಂ. ಗಗನದಲ್ಲಿ ಚಂದ್ರ ಇದ್ರ ಚಂದ, ಮನೆಯಲ್ಲಿ ಮಕ್ಕಳಿದ್ರಂದ ಚಂದ. ಆ ಮನ್ಯಾಗ ಮಕ್ಕಳ ಇರ್ಲಿಲ್ಲ ಅಂತ ಕೇಳಿದ್ರೆ ಅದು ವಿರಕ್ತ ಮಠ ಇದ್ದಂಗೆ ಇರ್ತತಿ, ವಿರಕ್ತ ಮಠ ಇದ್ದಂಗೆ ಇರ್ತತಿ. ಯಾಕೆ ಅಂತ ಕೇಳಿದ್ರೆ ಮನ್ಯಾಗ ಮಕ್ಳು ಇರ್ಬೇಕು, ಮನ್ಯಾಗ ಮಕ್ಳು ಇರ್ಬೇಕು ಅಂದ್ರೆ ಬೀಸಣಿಕೆ ಗಾಳಿ ಬ್ಯಾಡ ಅಂತ ಹೇಳ್ತಾಳ ಒಬ್ಬಾಕಿ ತಾಯಿ. ಆ ಮಕ್ಕಳು ಒಳಗಿಂದ ಹೊರಗೆ ಅಮ್ಮ ಅಂತೇಳಿ ಓಡಿ ಬಂದು ಹಿಂಗೆ ಅಪ್ಕೊಂಡು ಬಿಟ್ಟು ಅಂತ ಕೇಳಿದ್ರೆ, ಅಪ್ಕೊಂಡ್ರೆ ಆ ಸಂತೋಷ ಇರ್ತದಲ್ಲ. ಈಗೆಲ್ಲ ನೀವು ಅಜ್ಜದೇರ್ ಕುಂತೀರಿ, ಇಲ್ಲಿ ನಿಮ್ಮ ಮೊಮ್ಮಕ್ಳು ಇರ್ತಾವ ಇಟ್ಟೊಂದು ಇಟ್ಟೊಂದು, ನಿಮ್ಮ ಹತ್ರ ಬಂದ ಓಡಿ ಬಂದು ದಪ್ಪ ಅಂತ ಬೀಳ್ತಾವ ನಿಮ್ಮ ಮೈ ಮ್ಯಾಗ. ಏನ್ ಅನ್ನಿಸ್ತೈತಿ ನಿಮ್ಗೆ? ನೋವಾಗತ್ತಾನೆ? ನೋಡ್ರಿ ಎಷ್ಟು ಖುಷಿ ಆಗ್ತತಿ, ಎಷ್ಟು ಖುಷಿ ಆಗ್ತತಿ. ಅಲ್ಲೊಂದು ಏನೋ ಇರ್ತದೆ, ಏನೋ ಆನಂದ, ಹೇಳಲಿಕ್ಕೆ ಬರಲಾರ್ದಂಥ ಆನಂದ ಇರ್ತತಿ. ಅದಕ್ಕೆ ಆ ಅಂಥ ಮಗು ಇಲ್ಲಿ ಏನಾಗ್ತಾ ಇದೆ ಅಂತ ಕೇಳಿದ್ರೆ ತಾಯಿಯ ಲಾಲನೆಯಲ್ಲಿ ಪಾಲನೆಯಲ್ಲಿ ಬಹಳ ಸುಂದರವಾಗಿ ಆಡ್ತಾ ಇದೆ, ಆಡ್ತಾ ಇದೆ. ಸದಾ ನಗುವಂಥ ಮಗುವನ್ನು ಕಂಡು ಯಾವ ಹನುಮವ್ವ ಭಾವಾವೇಶವಾಗಿ ಆ ಮಗುವನ್ನ ಎತ್ಕೊಂತಾಳ ಎತ್ಕೊಂತಾಳ. ಆ ಹೆಂಗಳೆಯನ್ನ ಹೆಂಗುರುಳನ್ನ ಮುಂದೆ ಆ ತಾಯಿಗಿರ್ತಕ್ಕಂಥ ಮುಂಗುರುಳಿದ್ವಲ್ಲ ಅದನ್ನು ಹಿಡಿದು ಎಳಿತಾ ಇತ್ತಂತ ಬಹಳ ಖುಷಿ ಪಡ್ತಿದ್ಲಂತ, ಬಹಳ ಖುಷಿ ಪಡ್ತಿದ್ಲಂತೆ ಹನುಮವ್ವ. ಹೀಗೆ ಭೀಮಾಂಬೆ ದೊಡ್ಡವಳು ಆಗ್ತಾ ಆಗ್ತಾ ದಿನಾಲು ಆಕೆಗೆ ಆ ಸ್ನಾನವನ್ನು ಮಾಡಿಸಿ ಹಣೆಯಲ್ಲಿ ವಿಭೂತಿಯನ್ನು ಹಚ್ಚಿ ಹನುಮವ್ವ ಸೋಮಣ್ಣ ಬಹಳ ಸುಂದರವಾಗಿ ಆ ಮಗುವನ್ನ ಕಾಡಿಬೇಡಿ ಹಡೆದಿರ್ಲಿಲ್ಲ. ಆ ಮಗುವನ್ನ ಹೆಂಗ ಹಡೆದಿದ್ರು ಅವರು? ಪಡೆದು ಹಡೆದಿದ್ರು ದೇವರ ಕೃಪೆಯಿಂದ ನಡಿಗೆಯನ್ನ ಮಾಡಿ. ಬನಶಂಕರಿಗೆ ನಿನ್ನೆ ಬನಶಂಕರಿ ಅಂದ್ರೆ ಏನು ಅಂತ ಹೇಳಿದೇನೆ, ಮಹಾಕೂಟ ಅಂದ್ರೆ ಏನು ಅಂತ ಹೇಳಿ ನೀವೆಲ್ಲ ಕೇಳಿದಿರಿ. ಅಂತ ಪವಿತ್ರ ಕ್ಷೇತ್ರಕ್ಕೆ ಹೋಗಿ ಒಂದು ರೀತಿ ತಪಸ್ಸನ್ನ ಮಾಡಿ ಆ ಮಗುವನ್ನ ಪಡೆದಂತಾಗಿದೆ. ಆ ಮಗು ಬಹಳ ಸುಂದರವಾಗಿ ಆಡ್ತಾ ಇದೆ, ಸುಂದರವಾಗಿ ಆಡ್ತಾ ಇದೆ.
ದೇವಿ ದೇವಿ ಜಗದಂಬೆ, ಇಟಗಿಯ ಪುರದ ಭೀಮಾಂಬೆ, ಬನಶಂಕರಿಯ ದೇವಿ ತಾಯಿಯ ನೀನೇ ತಾಯಿ ಜಗದಂಬೆ. ದೇವಿ ದೇವಿ ಜಗದಂಬೆ, ಇಟಗಿಯ ಪುರದ ಭೀಮಾಂಬೆ. ದೇವಿ ದೇವಿ ಜಗದಂಬೆ, ಇಟಗಿಯ ಪುರದ ಭೀಮಾಂಬೆ, ಭಕ್ತರ ಹೃದಯದಿ ನೆಲಸಿದಿಯಮ್ಮ ಇಟಗಿಯ ಪುರದ ಜಗದಂಬೆ. ದೇವಿ ದೇವಿ ಜಗದಾಂಬೆ, ಇಟಗಿಯ ಪುರದ ಭೀಮಾಂಬೆ.
ಇಟಗಿಯ ಪುರದಲ್ಲಿ ಜನಿಸಿದಿಯಮ್ಮ, ಭಕ್ತರ ಹೃದಯದಿ ನೆಲಸಿದಿಯಮ್ಮ. ಇಟಗಿಯ ಪುರದಲ್ಲಿ ಜನಿಸಿದಿಯಮ್ಮ, ಭಕ್ತರ ಹೃದಯದಿ ನೆಲಸಿದಿಯಮ್ಮ. ಹನುಮಮ್ಮ ಸೋಮಣ್ಣ ಹನುಮವ್ವ ತಾಯಿ ಪುಣ್ಯ, ಸೋಮಣ್ಣ ಹನುಮವ್ವ ತಾಯಿ ಪುಣ್ಯ ಉದರದಿ ನೀನು ಜನಿಸಿದಿಯಮ್ಮ. ದೇವಿ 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 ಜಗದಂಬೆ, ಇಟಗಿಯ ಪುರದ ಭೀಮಾಂಬೆ. ದೇವಿ ದೇವಿ ಜಗದಂಬೆ, ಇಟಗಿಯ ಪುರದ ಭೀಮಾಂಬೆ. ವಾ ಅವ್ವ ಎಂದು ನೀ ಕರೆದರೆ ತಾಯಿ, ಕಷ್ಟವೆಲ್ಲ ದೂರ ಮಾಡಿದ ದೇವಿ. ಅವ್ವ ಎಂದು ನೀ ಕರೆದರೆ ತಾಯಿ, ಕಷ್ಟವೆಲ್ಲ ದೂರ ಮಾಡಿದ ದೇವಿ. ಬನಶಂಕರಿ ತಾಯಿಯ ಕರುಣೆ ಕಂದಳಾಗಿ, ಬನಶಂಕರಿ ತಾಯಿಯ ಕರುಣೆ ಕಂದಳಾಗಿ ಜನಿಸಿ ಬಂದೆ ಜಗದಂಬೆ. ದೇವಿ ದೇವಿ ಜಗದಾಂಬೆ, ಇಟಗಿಯ ಪುರದ ಭೀಮಾಂಬೆ. ದೇವಿ ದೇವಿ ಜಗದಂಬೆ, ಇಟಗಿಯ ಪುರದ ಭೀಮಾಂಬೆ. ದುಷ್ಟರಿಗೆಲ್ಲ ಶಿಕ್ಷೆಯ ಕೊಟ್ಟು ಶಿಷ್ಟರನ್ನೆಲ್ಲ ರಕ್ಷಿಸಿದಮ್ಮ. ದುಷ್ಟರಿಗೆಲ್ಲ ಶಿಕ್ಷೆಯ ಕೊಟ್ಟು ಶಿಷ್ಟರಿಗೆಲ್ಲ ರಕ್ಷಿಸಿದಮ್ಮ. ಇಟಗಿಪುರವೇ ಕೈಲಾಸ ಮಾಡಿ, ಇಟಗಿಪುರವೇ ಕೈಲಾಸ ಮಾಡಿ ಸಾವಳಗಿಯ ಕಂದ ಒಲವೇ ಅಮ್ಮ. ದೇವಿ ದೇವಿ ಜಗದಾಂಬೆ, ಇಟಗಿಯ ಪುರದ ಭೀಮಾಂಬೆ. ದೇವಿ ದೇವಿ ಜಗದಂಬೆ, ಇಟಗಿಯ ಪುರದ ಭೀಮಾಂಬೆ. ಭಕ್ತರ ಹೃದಯದಿ ನೆಲಸಿದಿಯಮ್ಮ, ಇಟಗಿಯ ಪುರದ ಭೀಮಾಂಬೆ. ದೇವಿ ದೇವಿ ಜಗದಂಬೆ, ಇಟಗಿಯ ಪುರದ ಭೀಮಾಂಬೆ. ದೇವಿ ದೇವಿ ಜಗದಂಬೆ, ಇಟಗಿಯ ಪುರದ ಭೀಮಾಂಬೆ. ಇಟಗಿಯ ಪುರದ ಭೀಮಾಂಬೆ, ಇಟಗಿಯ ಪುರದ ಭೀಮಾಂಬೆ.
ನಮ್ಮ ಶಾಂತುಗ ಕಣ್ಣಿಲ್ಲ, ಅವ ಕುಂತಲ್ಲೇ ಪದ ಕಟ್ಟಿ ಹಾಡ್ತಾನವ. ಈಗ ಅವ ಏನು ಬರದ ಭಯಪಟ್ಟು ಮಾಡಿದ್ದಲ್ಲದ, ಈಗ ಅಲ್ಲೇ ಕುಂತಲ್ಲೇ ಅವ ಅಲ್ಲೇ ವಿಚಾರ ಮಾಡ್ತಾನ, ಒಂದು ಪದ ಹಾಡ್ತಾನ. ಅವನಿಗೊಂದು ಏನೋ ಶಕ್ತಿ ಇದೆ, ಭಗವಂತ ಕೊಟ್ಟಿದ್ದು ಗಾಡ್ ಗಿಫ್ಟ್ ಅಂತಾರಲ್ಲ. ಭಾಳ ಹಾಡ್ತಾನೆ, ಭಯಪಟ್ಟು ಮಾಡ್ಯಾನ. ಆದ್ರೆ ಈಗ ಹಾಡಿದ್ ಮಾತ್ರ ಅವ ಸ್ವಂತ ಕಟ್ಟಿ ಹಾಡಿದಿಲ್ಲೇ. ನಿಮ್ಗೆ ಗೊತ್ತಿರಲಿ, ಒಬ್ಬೊಬ್ಬ ಕಲಾವಿದ್ರು ಇಂಥವರೆಲ್ಲ ಇರ್ತಾರೆ, ಇರಲಿ. ಆಶು ಕವಿ ಅಂತಾರೆ. ಈ ಪುರಾಣ ಬರೆದವನು ಅವನೇ ಇದ್ದ, ಹಾಡವನು ಅವನ ಕುಡ್ಯಾನ. ನೋಡ್ರಿ ಎಷ್ಟು ಚೆನ್ನಾಗಿದೆ ಕಾಂಬಿನೇಷನ್ ಇದೆ ಇದು. ಇರಲಿ, ನಮ್ಮ ವೇತಾಳ್ ಜೋಶಿ ಅವರು ಅದಾರ, ಅವರು ವೇದಿಕೆಗೆ ಬರ್ಬೇಕು, ಅವರೊಂದು ಹಾಡಿದ್ರೆ ಚಲೋ ಆಗ್ತದೆ. ಬಹುಶಃ ಆ ಮಗು ಬಹಳ ಸುಂದರವಾಗಿ ಆಡ್ತಾ ಆಡ್ತಾ ತಂದೆ ತಾಯಿಯ ಸಂಸ್ಕಾರದಲ್ಲಿ ಬೆಳೆದು ದೊಡ್ಡದಾಗ್ತದೆ, ಬೆಳೆದು ದೊಡ್ಡದಾಗ್ತದೆ. ದೊಡ್ಡದಾದ ಗುಡ್ಲೆ ಜವಳಕ್ಕೆ ಬರ್ತದೆ, ಜವಳ ತೆಗೆದು ಬರ್ತದೆ. ಅವರವ್ವ ಬನಶಂಕರಿ ತಾಯಿಗೆ ಜವಳ ತೆಗಿಬೇಕು ಅಂತ ಬೇಡ್ಕೊಂಡಿರ್ತಾಳೆ. ಹನುಮವ್ವ ಸೋಮಣ್ಣ ಬೀಗರ್ ಬೀಜರ್ನೆಲ್ಲ ಕರೆಸಿ ಈ ಮಗನ ಎಲ್ಲಿ ಕರ್ಕೊಂಡು ಹೊಕ್ಕಾರ ಅಂತ ಕೇಳಿದ್ರೆ ಬನಶಂಕರಿ ಕರ್ಕೊಂಡ್ ಬರ್ತಾರೆ. ಮುಂದೊಂದು ದೊಡ್ಡ ಹೊಂಡ ಇದೆ ಅಲ್ಲ ಬನಶಂಕರಿ ಮುಂದೆ, ಆ ಹೊಂಡದಲ್ಲಿ ಏನಂತ ಬೇಡ್ಕೊಂಡಿರ್ತಾಳ ನೋಡ್ರಿ. ನಮ್ಮ ತಾಯಂದ್ರ ಸಂಕಲ್ಪ ಭಾಳ ಇರ್ತಾವ, ನೀವು ಏನೇನೋ ಬೇಡ್ಕೊಂಡ್ರಿ, ಆ ದೇವರು ದೇವಿಗೆ ಬೇಡ್ಕೊಂಡಿರ್ತೀರಿ, ಗಾಲಿ ಸಾಬಗೆ ಬೇಡ್ಕೊಂಡ್ರಿ, ನನ್ನ ಮಗ MBBS ಆದ ನಾ ಹಂಗೆ ಮಾಡ್ತೀನಿ, ಅವ ಮಾಸ್ತರ್ ಆದ್ರೆ ಹಿಂಗೆ ಮಾಡ್ತೀನಿ, ಆ ಕೋರ್ಟ್ನ್ಯಾಗ ನ್ಯಾಯ ಬಿದ್ದತಿ ಅದು ಬಗೆಹರಿದ್ರ ದೇವಿ ನಿನ್ನ ಕಣ್ಬಟ್ಲ ಕೊಡ್ತೀನಿ, ಏನೇನು ನಿಮ್ಗೆ ಇರ್ತಾವ ಭಕ್ತಿ. ಅವಂಗ ಇರ್ಬದ್ರ ಮೀಸಿ ಕೊಡ್ತೀನಿ, ಹಾಂ ಇನ್ನೇನು ಬೇಡ್ಕೊಂಡಿರಲ್ಲ, ಆಕಿನೂ ಬೇಡ್ಕೊಂಡಿರ್ತಾಳೆ. ಏನು ಬೇಡ್ಕೊಳ್ಳೋದಂದ್ರೆ, ನೀ ಏನಾರ ನನ್ನ ಹೊಟ್ಟೆಯಾಗ ಮಗಳಾಗಿ ಹುಟ್ಟಿ ಬಂದಿ ಅಂತ ಕೇಳಿದ್ರೆ ಆ ಮಗಳಿಗೆ ನಿನ್ನ ಹೆಸರಿಟ್ಟು ನಿನ್ನ ರೂಪದಲ್ಲಿ ಇಟ್ಟಿರ್ತೀನಿ, ನೀ ಭೀಮಾಂಬಿಕೆ ಅಂತ ಹೆಸರಿಡು ಅಂತ ಹೇಳಿ ಭೀಮಾಂಬಿಕೆ ಅಂತ ಹೆಸರಿಟ್ಟು ಏನು ಮಾಡ್ತೀನಿ ಅಂತ ಕೇಳಿದ್ರೆ, ನಿನ್ನ ಮುಂದೆ ಏನೈತಲ್ಲ ಅದು ಹೊಂಡ ದೊಡ್ಡದು ಪುಷ್ಕರಣಿದೆ ಎಲ್ಲ, ಅದರೊಳಗೆ ಬಾಳಿ ದಿಂಡಿನ ತೇರು ಮಾಡಿ ಆ ಮಗುವನ್ನು ಅದರಾಗಿಟ್ಟು ತೇಲಿ ಬಿಡ್ತೀವಿ, ಆ ಮಗು ಈ ಕಡೆ ಬರೋ ಮಟ್ಟ ನಾವು ಅದು ನಿನ್ನ ಧ್ಯಾನ ಮಾಡ್ತೀವಿ ಅಂತ ಬೇಡ್ಕೊಂಡಿರ್ತಾಳ ಆಕಿ. ನೋಡ್ರಿ ಎಂಥ ಭಕ್ತಿ ಇರ್ತೈತಿ ತಾಯಂದಿರಲ್ಲಿ. ಆ ಮಗು ತೇಲ್ಕೊಂತ ಆ ಬಾಳಿ ದಿಂಡಿನ ತೇರನ್ನ ಮೇಲೆ ಈ ದಂಡಿಯಿಂದ ಆ ಕಡೆ ದಂಡಿಗೆ ಬಂತು ಅಂದ್ರೆ ಆ ಮಗನೇ ಎತ್ಕೊಂಡು ನಾವು ಪೂಜಾರಿಗಳ ಕಡೆಯಿಂದ ಹಾಕಿದ್ದು ಏನ್ ಮಾಡ್ತೀವಿ, ಜಾವಳವನ್ನು ಮಾಡಿಸ್ತೀವಿ ಅಂತ ಹೇಳಿ ಬೇಡ್ಕೊಂಡಿರ್ತಾರೆ. ಆ ಪ್ರಕಾರ ಈ ಮಗುವನ್ನ ಇಬ್ರು ಗಂಡ ಹೆಂಡತಿ ಬಹಳ ಪ್ರೀತಿಯಿಂದ ಭಕ್ತಿಯಿಂದ ಆಕಿ ಕೃಪೆ ಆಗ್ಯದ, ಆಕೆ ಅವಳ ಹುಟ್ಟಿ ಬಂದಾಳ, ಕರ್ಕೊಂಡು ಬರ್ತಾರೆ, ಕರ್ಕೊಂಡು ಬರ್ತಾರೆ ಬನಶಂಕರಿಗೆ. ಕರ್ಕೊಂಡು ಬಂದು ಬಾಳಿಯ ದಿಂಡನ್ನ ಮಾಡಿ, ಬಾಳಿಯ ತೇರನ್ನ ಮಾಡಿ, ಸುತ್ತಲೂ ಬಾಳಿಯ ಇದನ್ನು ಕಟ್ಟಿ ಆ ನೀರಿನಲ್ಲಿ ತೇಲ್ ಬಿಡ್ತಾರೆ. ಆ ಮಗುವನ್ನ ನಡಬರ್ಕ್ ಹಾಕ್ತಾರೆ. ತೊಟ್ಟಿಲ್ಗತೆ ಬಾಳಿಯನ್ನೆಲ್ಲ ಕೊಯ್ದು ಆ ಮಗುವನ್ನ ಹಾಕಿ ಅದರ ಮೇಲೆ ಏನ್ ಮಾಡ್ತಾರೆ ಅಂತ ಕೇಳಿದ್ರೆ ಆ ಮಗುವನ್ನ ಮಲಗಿಸ್ತಾರೆ. ಮಲಗಿಸಿ ಈ ಕಡೆಯಿಂದ 5 ಮಂದಿ ಮುತ್ತೈದೆಯರು ಪೂಜಾರಿ ಸಮೇತನಾಗಿ ಅದನ್ನು ದೂಡ್ತಾರ. ದೂಡಿದಾಗ ಆ ತೇರು ತೇಲ್ಕೊಂತ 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 ಎಲ್ಲಿ ಬರ್ತದ ಅಂತ ಕೇಳಿದ್ರೆ ಎಲ್ಲಾರು ಬನಶಂಕರಿ ತಾಯಿಯನ್ನು ಜಗನ್ಮಾತಾ ಮತಾಕಿ ಜೈ ಅಂತ ಹೇಳಿ ಸ್ಮರಣೆಯನ್ನ ಮಾಡ್ತಿರ್ತಾರೆ. ಬನಶಂಕರಿ ತಾಯಿಯನ್ನ ಸ್ಮರಣೆ ಮಾಡ್ತಿರ್ತಾರೆ. ಮಾಡುವಂತಹ ಸಂದರ್ಭದಲ್ಲಿ ಆ ತೇರು, ಆ ಯಾವ ಬಾಳಿಯ ತೇರು ತೇಲ್ತಾ ತೇಲ್ತಾ ಎಲ್ಲಿ ಬರ್ತದಂತ ಕೇಳಿದ್ರೆ ಆ ದಂಡಿಗೆ ಬಂದು ಮುಟ್ತದೆ. ಎಲ್ಲರಿಗೂ ಆನಂದವೇ ಆನಂದ, ಹರ್ಷವೇ ಹರ್ಷ. ಈ ಮಗು ಈ ದಂಡಿಯಿಂದ ಆ ದಂಡಿಗೆ ಬಂದದ ಅಂತ ಕೇಳಿದ್ರೆ ಈ ದಂಡಿಯಲ್ಲಿ ಕುಳಿತಂತ ಭಕ್ತರನ್ನ ಆ ಮೋಕ್ಷದ ದಂಡಿಗೆ ಕರೆದೊಯ್ಯುವ ಮಗು ಇದು ಇದೆ ಅಂತ ಹೇಳಿ ಎಲ್ಲರೂ ವಿಚಾರ ಮಾಡ್ತಾರೆ, ವಿಚಾರ ಮಾಡ್ತಾರೆ. ಮಗು ಬರ್ತದೆ. ಬಂದ್ಬಿಟ್ಲೆ ಎಲ್ಲರೂ ಭಕ್ತಿ ಶ್ರದ್ಧೆಯಿಂದ ಆ ಮಗುವಿನ ಜಾವಳ ಕಾರ್ಯಕ್ರಮವನ್ನ ಮಾಡಿ ಬಂದಿರತಕ್ಕಂಥ ಎಲ್ಲ ಅತಿಥಿ ಅಭ್ಯಾಗತರಿಗೆ ಏನು ಮಾಡ್ತಾರೆ ಅಂತ ಕೇಳಿದ್ರೆ ಪ್ರಸಾದವನ್ನು ಮಾಡಿಸ್ತಾರೆ. ಪ್ರಸಾದವನ್ನು ಮಾಡಿಸಿ ಆ ಮಗು ಮನೆಗೆ ಬರ್ತದೆ, ಬೆಳಿಲಿಕ್ಕೆ ಪ್ರಾರಂಭ ಆಗ್ತದೆ, ಬೆಳೀತದೆ ಬೆಳೀತದೆ. ಒಂದು ದಿನ ಮಕ್ಕೊಂಡಾಗ ನಮ್ಮ ಭೀಮಾಂಬಿಕೆಗೆ ಕನಸ್ನ್ಯಾಗ ಏನು ಬರ್ತದ ಅಂತ ಕೇಳಿದ್ರೆ ಚಂದ್ರ ಬಂದಂಗ ಆಗ್ತದೆ, ಸೂರ್ಯೋದಯ ಆದಂಗ ಆಗ್ತದೆ, ಈ ಜಗತ್ತೆಲ್ಲ ಬಾಳು ಬೆಳಗದಂತೆ ಆಗ್ತದೆ. ಅವಳು ಏನ್ ಮಾಡ್ತಾಳೆ ಅಂತ ಕೇಳಿದ್ರೆ ಅವ್ರ ಅವ್ಗ ಹೇಳ್ತಾಳೆ ಹೋಗಿ, ಮಮ್ಮಿ ನಿನ್ನ ಮಕ್ಕೊಂಡಿದ್ ಮತ್ತೆ ಮಮ್ಮಿ ಅಂದ್ಲ ಅಂದ್ರಿ ಅಂತ ಅಂತ ಕೇಳಿರಿ, ನನ್ನ ಭಯಾಗ ಬಂತದು ಮತ್ತೆ ಮಮ್ಮಿ ಅಲ್ಲ ಮತ್ತೆ ಅವ್ವ ಅವ್ವ ರಾತ್ರಿ ಮಕ್ಕೊಂಡಿದ್ದೆ, ರಾತ್ರಿ ಮಕ್ಕೊಂಡಿದ್ದೆ, ಮತ್ತು ರಾತ್ರಿ ಮಕ್ಕೊಂಡಾಗ ನನ್ನ ಕನಸ್ನ್ಯಾಗ ಸೂರ್ಯೋದಯ ಆದಂಗಾತು, ಏನೋ ದೊಡ್ಡ ಬೆಳಕು ಬಿದ್ದಂಗಾಯ್ತು ಮಮ್ಮಿ. ಏ ಸುಮ್ಮನಿರ ನೀನು ಅಂತ ಜಬರ್ಸಕ್ಕೆ ಅವ್ರವ್ವ ಈಕಿ ಹಿಂಗೆ ಹೇಳೋತ್ಲೆ ಯಾಕೆ ಜಬರ್ಸಕ್ಕಿ ನೀನು ನಮ್ಮ ಶಾಂತು ಹಾಡಿನಲ್ಲ, ಅಕ್ಕ ಕೇಳವ್ವ ನಾನೊಂದ ಕನಸ ಕಂಡೆ, ನಾನೊಂದ ಕನಸ ಕಂಡೆ, ಅಕ್ಕಿ ಅಡಕಿ ತೆಂಗಿನಕಾಯಿ ಚಿಕ್ಕ ಚಿಕ್ಕ ಜಡೆಗಳ. ಕನಸು ಎಂತಾವ್ ಬೀಳ್ಬೇಕ್ರಿ? ಇಂಥವ್ ಬೀಳ್ಬೇಕು, ಇಂಥವ್ ಬೀಳ್ಬೇಕು, ಇಂಥವ್ ಬೀಳ್ಬೇಕು. ಇಬ್ರು ಗಂಡ ಹೆಂಡತಿ ಮಕ್ಕೊಂಡಿದ್ರಂತ ಪಲಂಗದ ಮೇಲೆ, ಮತ್ತು ಪಲಂಗದ ಮೇಲೆ ಮಕ್ಕೊಂಡಿರ್ತಾರೆ ಬಿಡ್ರಿ, ಯಾಕೋಗ ಜನ. ಮಕ್ಕೊಂಡಿದ್ರ ಮಕ್ಕಳಾಗಿರ್ಲಿಲ್ರಿ ಅವ್ರಿಗೆ. ಅವ್ರಿಗೆ ಏನು ಕನಸು ಬಿತ್ತಂದ್ರೆ ಕನಸ್ನ್ಯಾಗ ಕಲ್ಸೇಡ್ ಸರ್ ಇಲ್ಲಿ ನೋಡ್ರಿ, ಕನಸ್ನ್ಯಾಗ ಏನು ಬಿತ್ತಂತ ಕೇಳಿದ್ರೆ ಒಂದು ಮಗು ಹಡ್ದಂಗೆ ಆಗಿತ್ತು, ನಡ್ಬರ್ಕ್ ಮಲಗಿಸ್ದಂಗೆ ಆಗಿತ್ತು. ಅದನ್ನು ಇವ್ ಕನಸು ಬಿದ್ದೈತಿ, ಇಬ್ರಿಗೆ ಕನಸು ಬಿದ್ದೈತಿ, ಮಕ್ಕಳಿಲ್ಲ, ಕನಸು ಬಿದ್ದೈತಿ. ಏನಂತೇಳಿ ಮಕ್ಳು ಹಡ್ದಂಗೆ ಆಗೈತಿ, ಕುಂಚಿಗೆ ಕಟ್ಟಿದಂಗೆ ಆಗೈತಿ, ಮ್ಯಾಲೊಂದು ಡ್ರೆಸ್ ಹಾಕಿದಂಗೆ ಆಗೈತಿ, ಕೆಳಗೊಂದು 8 ಕಿಸೆ ಇದ್ದದ್ದು ಪ್ಯಾಂಟ್ ಹಾಕಿದಂಗೆ ಆಗೈತಿ. ಈಗಿನ ಹುಡುಗರು ಎಲ್ಲ ಬಂದ್ಬಿಟ್ಟಾವೆಲ್ಲ. ನಡ್ಬರ್ಕ್ ಮಲಗಿಸ್ಯಾರ, ಕನಸು ಬಿದ್ದೈತ್ರಿ ಹೆಂಗೆ ಹುಟ್ಟಿಲ್ಲ ಮತ್ತು ಮಗು ಕನಸು ಬಿದ್ದೈತಿ. ಏ ಮಗು ಒದ್ದಾಡಕ್ಕೆ ಸರಿ ಆ ಕಡೆ, ಸರಿ ಆ ಕಡೆ ನಾನು ಹೆಂಡ್ತಿಗೆ ದುಖ್ಯಾನ ನಿದ್ದಿಗಣ್ಣಾಗ ಇಟ್ಟೈತದ ಪಲಂಗ. ಸರಿ ನೀ ಆ ಕಡೆ ಸರಿ, ಅಕ್ಕಿ ನೀ ಕಡೆ ಸರ್ಸಾನವ, ಅವನ ಅಕ್ಕಿ ಸರ್ಸಾಳ, ಅವನ ಅಕ್ಕಿ ಸರ್ಕೊಂತ ಸರ್ಕೊಂತ ಸರಿ ಸರಿ ಮಗು ಅಳ್ತದ ಸರಿ ಅಂದಾರ ಇಬ್ಬರು ಕನಸ್ನಾಗ ಅದು ಅತ್ತಂಗಾಗೈತಿ, ಇನ್ನೂ ಇಲ್ಲ ಅತ್ತಂಗಾಗೈತಿ. ಸರಿ ಸರಿ ಅಂತ ಹೇಳಿ ಎಲ್ಲಿ ಬಂದಾರ ಅಂತ ಕೇಳಿ ಧಮ್ಮಂತ ಕೆಳಗೆ ಬಿದ್ದಾವ ಎರಡು.
ಆಕಿ ಗಂಡ ಎದ್ದಂತ ಇನ್ನೂ ಹುಟ್ಟೇ ಇಲ್ಲ, ಪಲಂಗದ ಕೆಳಗಡೆ ಕೆಳಗೆ ಬಿಡ್ತೀವಿ ಮಗು, ಇನ್ನು ಹುಟ್ಟಿದ ಮಗು ಎಲ್ಲಿ ಕೆಡುತ್ತಾನೆ ಏನು ಗೊತ್ತಿಲ್ಲ ಅಂತ ಅನ್ನಕತ್ತಿದ್ರು. ಹಂಗ ಇಲ್ಲೇ ಈ ಮಗು ಕನಸನ್ನ ಕಾಣ್ತಾ ಇದೆ. ಕನಸಿನಲ್ಲಿ ಸುಂದರವಾದಂಥ ದೇವಿ ಬಂದಂಗ ಆಗ್ತದ. ಅವ್ರ ಮಗುವಿಗೆ ಹೇಳಿದಾಗ ಅವ್ರ ಅವ್ವಗೆ ಹೇಳ್ತಾಳೆ ಭೀಮಾ, ಮಮ್ಮಿ ಅವ್ವ ನಾನು ನಿನ್ನೆ ಮಕ್ಕೊಂಡಾಗ ನನಗೆ ಎಂಥ ಕನಸು ಬಿದ್ದಿತ್ತಂತ ಕೇಳಿದ್ರೆ ಏನೋ ಸೂರ್ಯೋದಯ ಆದಂಗಾಯ್ತು, ಬಹಳ ಸುಂದರವಾದ ಕನಸನ್ನು ನಾನು ಕಂಡೆ ಅಂತ ಹೇಳಿದ 5 ವರ್ಷದ ಮಗು ಅಂದಾಗ ಸುಮ್ಮನೆ ಇರು ಅಂದಾಗ ಆಕಿ ಕೇಳಂಗಿಲ್ಲ. ಆ ಊರಿನಲ್ಲಿ ಇಟಗಿ ಒಳಗೆ ಇಂಥದ್ದೊಂದು ವಿರಕ್ತ ಮಠ ಇರ್ತದೆ. ಆ ವಿರಕ್ತ ಮಠ ಯಾವ ಪರಂಪರೆ ಇದ್ದಂತ ಕೇಳಿದ್ರೆ ಅಲ್ಲಮ ಪ್ರಭುವಿನ ಪರಂಪರೆಯಾಗಿರ್ತಕ್ಕಂಥ ಹಾಲಕೇರಿಯ ಅನ್ನದಾನ ಶಿವಯೋಗಿಗಳ ಮಠ ಇರ್ತದೆ. ಮುಪ್ಪಿನ ಬಸವಲಿಂಗ ಸ್ವಾಮಿಗಳು ಅಂತ ಹೇಳಿ ಅಲ್ಲೇ ಮಹಾತ್ಮರಿರ್ತಾರೆ, ಮಹಾಜ್ಞಾನಿ ಇರ್ತಾರೆ. ಆ ಜ್ಞಾನಿ ಇದ್ದಂಥ ಸಂದರ್ಭದಲ್ಲಿ ಈಕೆ ಎಲ್ಲಿ ಹೊಕ್ಕಳ ಅಂತ ಕೇಳಿದ್ರೆ ತಾಯಿನ ಕರ್ಕೊಂಡು ಹೊಕ್ಕಳ. ತಾಯಿ ಇಬ್ರು ದರ್ಶನಕ್ಕೆ ಹೋದಾಗ ಅಪ್ಪಾರ ಅಪ್ಪಾರ ನನ್ನ ಕನಸು ಎಂತ ಬೀಳ್ತಾವ ಅಂತ ಕೇಳಿದ್ರೆ ಎಷ್ಟೊತ್ತಿಗೆ ಬೀಳ್ತಾವ ನಿನ್ನ ಕನಸು ಅಂತ ಕೇಳಿದ್ರೆ ನಶೀನಾಗ 4 ಗಂಟೆ ಕನಸು ಬೀಳ್ತಾವ್ರಿ. ನನ್ನ ಕನಸ್ನ್ಯಾಗ ಏನ್ ಬರ್ತದಂತ ಕೇಳಿದ್ರೆ ಬೆಳಕು ಬಂದಂಗೆ ಆಗ್ತೈತ್ರಿ, ಬೆಳಕು ಬಂದಂಗೆ ಆಗ್ತೈತ್ರಿ ಅಪ್ಪ ಅವ್ರ. ಇನ್ನೊಂದಿಷ್ಟು ಕುರ್ಚಿ ಹಾಕ್ರಿ, ಅಲ್ಲ ಗೊಂದಳಿ ಸಮಾಜದ ಹಿರಿಯರು ಬಂದರು, ಈ ಕಡೆಯಲ್ಲಿ ಕುರ್ಚಿ ತೊಗೊಂಡು ಆ ಕಡೆ ಹಾಕ್ರಿ, ಬರ್ರಿ ಎಲ್ಲರೂ ಬರ್ರಿ. ನನ್ನ ಕನಸಿನಾಗ ಏನಾಗ್ತಾ ಇದೆ ಅಂತ ಕೇಳಿದ್ರೆ ಬೆಳಕು ಬರ್ತದ್ರಿ ಅಪ್ಪಾರ, ಬೆಳಕು ಬಿದ್ದಂಗ ಆಗ್ತದೆ ಅಂದಾಗ ಅವ್ರು ಹೇಳ್ತಾರೆ, ಶಿವಯೋಗಿ ಹೇಳ್ತಾರ, ನೀ ಈ ಭೂಮಿಗೆ ಬಂದಿದ್ದು ನೀ ಎದಕ್ಕಾಗಿ ಬಂದಿ ಅಂತ ಕೇಳಿದ್ರೆ ಕತ್ತಲನ್ನ ಹರಿದು ಬೆಳಕು ಕೊಡ್ಲಿಕ್ಕೆ ನೀ ಬಂದಿದ್ದೀಯಾ, ಅದಕ್ಕೆ ನಿನ್ನ ಕನಸು ಬೆಳಕು ಬೀಳು ಕನಸು ಬೀಳ್ತಾವ ಅಂತ ಹೇಳ್ತಾರೆ. ನೀ ಮುಂದೆ ಮಹಾ ಶಿವಶರಣೆ ಆಗೋಳದೀಯ, ಬಹಳ ದೊಡ್ಡವಳಾಗೋಳದೀಯ, ಅದಕ್ಕೆ ನಿನಗಂತ ಕನಸು ಬೀಳ್ತಾವು ಅಂತ ಹೇಳಿದಾಗ ತಾಯಿಗೆ ಬಹಳ ಆನಂದ ಆಗ್ತದೆ. ಆನಂದಾಗಿ ಆ ಮಗು ಬಾಲ್ಯವನ್ನು ಕಳೆದು ದೊಡ್ಡದಾಗ್ತದೆ, ದೊಡ್ಡದಾಗ್ತದೆ. ದೊಡ್ಡದಾದಾಗ ಒಮ್ಮೆ ವಿವೇಕಾನಂದರಿಗೆ ಕನಸು ಬಿತ್ತಂತ ಒಂದು. ಸ್ವಾಮಿ ವಿವೇಕಾನಂದರ ಕನಸು ಬೀಳ್ಬೇಕು, ಬರೆದಿಡ್ಬೇಕು ಅವನು ಬಹುಶಃ ಕನಸನ್ನು. ಎಷ್ಟೊತ್ತಿಗೆ ಬಿತ್ತು ಕನಸು, ಎಂಥದ್ದು ಬಿತ್ತು, ಅವನು ಬರೆದಿಟ್ರೆ ಅದ್ರ ಮೇಲೆ ಒಂದು ಭವಿಷ್ಯ ಇರ್ತದೆ. ಮನಸ್ಸಿನ ಸಂಶಯ ಕನಸಾಗಿ ಕಾಡುವುದು ನೋಡಯ್ಯ, ಮನಸ್ಸಿನ ಸಂಶಯ ಕಳೆದಡೆ ಕನಸು ಇಲ್ಲ ಮಹಲಿಂಗ ಗುರು ಶಿವ ಸಿದ್ದೇಶ್ವರ ಪ್ರಭುವೆ. ಯಡಿಯೂರು ಸಿದ್ಧಲಿಂಗೇಶ್ವರ ಹೇಳ್ತಾರೆ ಕನಸಿನ ಬಗ್ಗೆ ಒಂದು ವಚನವನ್ನು ಹೇಳ್ಕೊಂಡು ಬರ್ತಾರೆ. ಮನಸ್ಸಿನೊಳಗಿರ್ತಕ್ಕಂಥ ಸಂಶಯವೇ ಏನಾಗ್ತದಂತ ಕೇಳಿದ್ರೆ ಕನಸಾಗಿ ಕಾಡ್ತಾ ಇರ್ತಾವಂತೆ, ಕನಸಾಗಿ ಕಾಡ್ತಾ ಇರ್ತಾವಂತೆ. ಅಂತ ಕನಸು ಬಿದ್ದಾಗ ಆ ಆ ಆ ನಸುಗಿನಲ್ಲಿ ಕನಸು ಬೀಳ್ತಾವ, ಕನಸು ಬೀಳ್ತಾವನ್ನೆಲ್ಲ ಬರೆದಿಡ್ಬೇಕು. ಸ್ವಾಮಿ ವಿವೇಕಾನಂದರು ಮಕ್ಕೊಂಡಿದ್ರು, ನಶಿನಾಗ 4ರ ನಂತರ ಅವ್ರಿಗೊಂದು ಕನಸು ಬಿತ್ತಂತ. ಕನಸಿನಾಗ ಏನಾಗಿತ್ತು ಅಂತ ಕೇಳಿದ್ರೆ, ಏನೋ ಒಂದು ದೊಡ್ಡ ಆಘಾತವಾದಂಥ, ಮೊನ್ನೇನು ಏರೋಪ್ಲೇನ್ ಬಿತ್ತಲ್ಲ ಹೈದ್ರಾಬಾದ್ನಲ್ಲಿ, ಏರ್ ಇಂಡಿಯಾ ವಿಮಾನ ಕ್ರ್ಯಾಶ್ ಆಯ್ತಲ್ಲ, ಬಿತ್ತಲ್ಲ, ಹಂಗೇನೋ ಒಂದು ಅವಘಡ ಆಯ್ತು. ತಮ್ಮ ಸಹಪಾಠಿ ಸನ್ಯಾಸಿಗಳನ್ನು ಕರೆದ್ರಂತ ರಾತ್ರಿನ ಎದ್ದವು.